ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಬಿಗ್ ಬಾಸ್ ಕನ್ನಡದ ಮಟ್ಟಿಗೆ ಅತ್ಯಂತ ಜನಪ್ರಿಯತೆ ಇರೋ ರಿಯಾಲಿಟಿ ಶೋ. ಸೀಸನ್ ಇಂದ ಸೀಸನ್ಗೆ ಪಾಪ್ಯುಲಾರಿಟಿಯನ್ನ ಹೆಚ್ಚಿಸ್ಕೊಂಡೇ ಬರ್ತಾ ಇರೋ ಈ ರಿಯಾಲಿಟಿ ಶೋಗೆ ಮೇನ್ ಪಿಲ್ಲರ್ ಅಂದ್ರೆ ಅದು ಕಿಚ್ಚ ಸುದೀಪ್. ಈ ಶೋನಲ್ಲಿ ಬರೋ ಟಾಸ್ಕ್ಗಳನ್ನ, ಕಂಟೆಸ್ಟೆಂಟ್ಗಳನ್ನ ನೋಡೋದಕ್ಕೆ ಎಷ್ಟು ಜನ ಇಷ್ಟಪಡ್ತಾರೋ ಗೊತ್ತಿಲ್ಲ, ಆದ್ರೆ ಬಹುತೇಕ ಜನರು ಈ ಶೋ ನೋಡೋದೇ ಕಿಚ್ಚ ಸುದೀಪ್ಗೋಸ್ಕರ ಅನ್ನೋದರಲ್ಲಿ ಯಾವ ಅನುಮಾನವೂ ಇಲ್ಲ. ಆದರೆ ಕಳೆದ ಕೆಲ ತಿಂಗಳುಗಳ ಹಿಂದೆ ಒಂದು ಸುದ್ದಿ ಬರುತ್ತೆ. ಅದೇನು ಅಂದ್ರೆ ಸುದೀಪ್ ಬಿಗ್ ಬಾಸ್ಗೆ ಗುಡ್ ಬೈ ಹೇಳ್ತಾರೆ ಅನ್ನೋದು. ಈ ಮಾತು ಗಾಳಿ ಸುದ್ದಿನ, ನಿಜಕ್ಕೂ ನಿಜಾನ ಅಥವಾ ಶೋ TRP ಜಾಸ್ತಿ ಮಾಡೋದಕ್ಕೆ ಗಿಮಿಕ್ ಏನಾದರೂ ಇರ್ಬೋದಾ ಅಂತ ಹಲವು ಅನುಮಾನಗಳು ಇದ್ವು. ಆದ್ರೆ ಯಾವಾಗ ಸ್ವತಃ ಸುದೀಪ್ ಈ ಬಗ್ಗೆ ಕ್ಲಾರಿಟಿ ಕೊಟ್ರೋ ಆಗ ನಿಜ ಅನ್ನೋದಕ್ಕೆ ಕ್ಲಾರಿಟಿ ಸಿಕ್ತು. ಈಗ ಜನರಲ್ಲಿರೋ ಡೌಟ್ ಏನಂದ್ರೆ ಯಾವ ಕಾರಣಕ್ಕೆ ಸುದೀಪ್ ಬಿಗ್ ಬಾಸ್ಗೆ ಗುಡ್ ಬೈ ಹೇಳ್ತಾ ಇದ್ದಾರೆ ಅನ್ನೋದು. ಒಂದಲ್ಲ, ಅದರ ಹಿಂದೆ ಸಾಕಷ್ಟು ಕಾರಣಗಳಿವೆ. ಅದನ್ನು ನಿಮಗೆ ತಿಳಿಸ್ತೀನಿ. ಈ ಗ್ಯಾಪ್ನಲ್ಲಿ ನೀವು Minute Made channel ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಬಗ್ಗೆ ಬೈಯೋರು ಇದ್ದಾರೆ, ಹೊಗಳೋರು ಇದ್ದಾರೆ, ಒಂದು ದಿನ ಮಿಸ್ ಮಾಡದೆ ನೋಡೋರು ಇದ್ದಾರೆ. ವಾರದ ಮಧ್ಯೆ ನೋಡೋರಿಗಿಂತ ವೀಕೆಂಡ್ ನಲ್ಲಿ ಕಿಚ್ಚನನ್ನ ನೋಡೋ ಸಲುವಾಗಿ ಬಿಗ್ ಬಾಸ್ ನೋಡೋರು ಕೂಡ ಇದ್ದಾರೆ. ಅದಕ್ಕೆ ಕಾರಣಗಳು ಸಾಕಷ್ಟಿವೆ. ಕಿಚ್ಚ ಸುದೀಪ್ರ ಹೋಸ್ಟಿಂಗ್, ಕಾಸ್ಟ್ಯೂಮ್, ಮಾತಾಡೋ ಸ್ಟೈಲ್, ತಪ್ಪು ಮಾಡಿದ ಕಂಟೆಸ್ಟೆಂಟ್ಗಳ ಗ್ರಹಚಾರ ಬಿಡಿಸೋದು, ಹೀಗೆ ಸಾಕಷ್ಟು ವಿಚಾರಗಳಿವೆ. ಬಿಗ್ ಬಾಸ್ ಅಂದ್ರೇನೆ ಸುದೀಪ್ ಅಂತ ಜನ ಫಿಕ್ಸ್ ಆಗಿರುವಾಗ ಕಿಚ್ಚನೇ ಇಲ್ಲದೆ ಬಿಗ್ ಬಾಸ್ ಅಂದ್ರೆ ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಫ್ಯಾನ್ಸ್ ಈಗಾಗಲೇ ಸುದೀಪ್ ಬೇಕೇ ಬೇಕು ಅಂತಿದ್ದಾರೆ. ಆದ್ರೆ ಅತ್ತ ಸುದೀಪ್ರ ಸಮಸ್ಯೆಗಳನ್ನ ನೋಡ್ಬೇಕಲ್ವಾ? ಅದೆಲ್ಲವನ್ನ ಸಂದರ್ಶನಗಳಲ್ಲಿ ಅವರೇ ಬಿಚ್ಚಿಟ್ಟಿದ್ದಾರೆ. ಮೊದಲ ರೀಸನ್ ಏನಂದ್ರೆ ಅದು ಟೈಮ್. ಮಾಧ್ಯಮವೊಂದರ ಸಂದರ್ಶನದಲ್ಲಿ ಕಳೆದ ಸೀಸನ್ ಬಗ್ಗೆ ಹೇಳೋ ಸುದೀಪ್, ಕಳೆದ ವರ್ಷ ಶೂಟಿಂಗ್ ನಡೀತಾ ಇದ್ದಿದ್ದು ತಮಿಳುನಾಡಿನ ಮಹಾಬಲಿಪುರಂನಲ್ಲಿ. ನನ್ನ ಮನೆಯಿಂದ ಏರ್ಪೋರ್ಟ್ಗೆ ತಲುಪೋದಕ್ಕೆ ಸುಮಾರು 1.5 ಗಂಟೆ ಟೈಮ್ ಬೇಕು. ಅಲ್ಲಿ ಚೆಕಿಂಗ್ 1 ಗಂಟೆ, ಅಲ್ಲಿಂದ ಚೆನ್ನೈಗೆ 40 ನಿಮಿಷ, ಅಲ್ಲಿಂದ ಮತ್ತೆ ಮಹಾಬಲಿಪುರಂಗೆ 1.5 ಗಂಟೆಗಳ ರೋಡ್ ಜರ್ನಿ. ಅಲ್ಲಿಗೆ ಹೋಗಿ ಶೂಟಿಂಗ್ ಮುಗಿಸೋ ಹೊತ್ತಲ್ಲಿ ರಾತ್ರಿ 3:30, ಮತ್ತೆ ವಾಪಸ್ ಬೆಂಗಳೂರಿಗೆ ಬರುವಾಗ ಅಷ್ಟೇ ಸಮಯ ಮತ್ತೆ ಬೇಕು. ಅಪ್ಪ ಅಮ್ಮನನ್ನ ಮಾತಾಡಿಸಿ ಸ್ವಲ್ಪ ಏನಾದರೂ ತಿಂದು ವರ್ಕೌಟ್ ಸ್ಟಾರ್ಟ್ ಮಾಡಬೇಕು. ಇದರ ಮಧ್ಯೆ ಎಪಿಸೋಡ್ಗಳನ್ನ ತಪ್ಪದೆ ನೋಡಬೇಕು. ವಾರದ ಕೊನೆಯಲ್ಲಿ ಯಾವ ವಿಚಾರದ ಬಗ್ಗೆ ಗಮನ ಹರಿಸಬೇಕು ಅನ್ನೋದನ್ನ ಡಿಸೈಡ್ ಮಾಡಬೇಕು. ಈ ಮಧ್ಯೆ ಚಾನಲ್ ಹಾಗೂ ಶೋಗೆ ಸಂಬಂಧಪಟ್ಟವರ ಜೊತೆಗೆ ಮೀಟಿಂಗ್, ಇದೆಲ್ಲದರಿಂದ ಬ್ರೇಕ್ ಬೇಕಾಗಿದೆ ಅಂತ ಹೇಳ್ತಾರೆ. ಅಲ್ಲದೆ ಇನ್ನೂ ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಹೋಗ್ತಾರೆ. ಸಿನಿಮಾಗಳು ಇಲ್ಲದೆ ಇದ್ದಾಗ ಕಂಪ್ಲೀಟ್ ಆಗಿ ಬಿಗ್ ಬಾಸ್ಗೆ ಎಂಗೇಜ್ ಆಗೋದು ಸರಿ, ಆದ್ರೆ ಸಿನಿಮಾ ಇದ್ದಾಗ ಮಧ್ಯೆ ಮಧ್ಯೆ ಬ್ರೇಕ್ ತೆಗೆದುಕೊಂಡ್ರೆ ಅದರಿಂದ ಇಡೀ ತಂಡಕ್ಕೆ ಎಫೆಕ್ಟ್ ಆಗುತ್ತೆ. ಇವಾಗ ಪರಿಸ್ಥಿತಿ ಮುಂಚಿನ ಹಾಗೆ ಇಲ್ಲ, ಸಾಕಷ್ಟು ಸವಾಲುಗಳಿವೆ. ಸಿನಿಮಾಗಳನ್ನ ಹೆಚ್ಚು ಡಿಲೇ ಮಾಡೋದಕ್ಕೆ ಆಗೋದಿಲ್ಲ. ಸದ್ಯ ಮ್ಯಾಕ್ಸ್ ಸಿನಿಮಾ ಬರ್ತಾ ಇದೆ. ಬರೋಬ್ಬರಿ 2.5 ವರ್ಷಗಳ ಬಳಿಕ ಮ್ಯಾಕ್ಸ್ ಬರ್ತಾ ಇರೋದು. ಇನ್ನು ಮುಂದೆ ಇಷ್ಟು ಡಿಲೇ ಆಗಬಾರ್ದು. ಇಷ್ಟು ವರ್ಷಗಳ ಕಾಲ ಖುಷಿಯಿಂದಲೇ ಶೋ ಮಾಡಿದ್ದೀನಿ, ಇನ್ನು ಮುಂದೆ ಬೇರೆಯವರಿಗೆ ಅವಕಾಶ ಸಿಕ್ಲಿ ಅಂತ ಹೇಳ್ತಾರೆ. ಈ ಹೇಳಿಕೆಗಳನ್ನ ಕೇಳಿಸ್ಕೊಂಡ್ಮೇಲೆ ಕಿಚ್ಚ ವ್ಯಾಲಿಡ್ ರೀಸನ್ ಕೊಟ್ಟಿರೋದು ಕನ್ಫರ್ಮ್ ಆಗುತ್ತೆ.
ಅಲ್ಲದೆ ಮುಂದಿನ ಸೀಸನ್ ನಲ್ಲಿ ಅವರು ಇರೋದಿಲ್ಲ ಅನ್ನೋದು ಕೂಡ ಕನ್ಫರ್ಮ್ ಆಗುತ್ತೆ. ಅಂದಹಾಗೆ ಇನ್ನೊಂದು ಸಂದರ್ಶನದಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನ ಬಿಚ್ಚಿಡ್ತಾ ಹೋಗ್ತಾರೆ ಸುದೀಪ್. ಕಂಟೆಸ್ಟೆಂಟ್ಗಳನ್ನ ಸರಿ ಮಾಡೋದೇ ನನ್ನ ಕೆಲಸ ಅಲ್ಲ, ಬೇರೆ ಕೆಲಸಗಳು ಇದೆ ಅನ್ನೋದನ್ನ ಹೇಳ್ತಾರೆ. ಇದನ್ನ ಕೇಳಿದ್ರೆ ವಾರ ವಾರಕ್ಕೂ ಕಂಟೆಸ್ಟೆಂಟ್ಗಳು ತಲೆ ಬಿಸಿ ತರೋ ಕೆಲಸವನ್ನ ಮಾಡ್ತಾರೆ ಅನ್ನೋದು. ಅಲ್ಲದೆ ಇಷ್ಟು ವರ್ಷ ಅಂದ್ರೆ 11 ಸೀಸನ್ಗಳನ್ನ ನಿರ್ವಹಿಸಿದ್ದೀರಾ, ಈ ಪೈಕಿ ನಿಮ್ಮ ಫೇವರೇಟ್ ಸೀಸನ್ ಯಾವುದು ಅನ್ನೋ ಪ್ರಶ್ನೆಗೆ ಉತ್ತರಿಸೋ ಸುದೀಪ್ ಮೊದಲ ಸೀಸನ್ ಅಂತ ಹೇಳ್ತಾರೆ. ಅದಕ್ಕೆ ಸೂಕ್ತ ಕಾರಣವನ್ನು ಕೊಡ್ತಾರೆ. ಮೊದಲ ಸೀಸನ್ ನಲ್ಲಿ ಎಲ್ಲಾ ಸದಸ್ಯರಿಗೂ ಇಂಥದ್ದೊಂದು ಶೋ ಹೊಸದಾಗಿರುತ್ತೆ. ಎಲ್ಲರೂ ಅವರಾಗಿಯೇ ಬಂದಿರ್ತಾರೆ, ನಿಜವಾದ ಆಟವನ್ನ ಆಡಿರ್ತಾರೆ. ಆದ್ರೆ ಎರಡನೇ ಸೀಸನ್ ಬಂದಾಗ ಮೊದಲ ಸೀಸನ್ ಅನ್ನ ನೋಡಿ ಕಂಟೆಸ್ಟೆಂಟ್ಗಳು ಪ್ರಿಪೇರ್ ಆಗಿ ಬಂದಿರ್ತಾರೆ. ಮೂರನೇ ಸೀಸನ್ ನಲ್ಲಿ ಒಂದು ಎರಡರ ಪ್ರಭಾವ ಇರುತ್ತೆ. ಈಗ ಹೇಗಾಗಿದೆ ಅಂದ್ರೆ ಗೆಲ್ಲಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಅವರದ್ದೇ ಆದ ಒಂದು ಫಾರ್ಮುಲಾ ಹಾಕೊಂಡು ಬರ್ತಾರೆ. ಕೆಲವರು ಕೂಗಾಡಿದ್ರೆ, ಜಗಳ ಮಾಡಿದ್ರೆ ಗೆಲ್ಬೋದು ಅಂತ ಅನ್ಕೊಂಡಿದ್ದಾರೆ. ಇನ್ನು ಕೆಲವರು ಜೋಡಿ ಮಾಡ್ಕೊಂಡ್ರೆ ಗೆಲ್ಬೋದು ಅನ್ಕೊಂಡಿದ್ದಾರೆ. ಆದ್ರೆ ಗೆಲ್ಲೋದಕ್ಕೆ ಇದ್ಯಾವುದೂ ಬೇಡ, ನಿಜವಾದ ಆಟ ಬೇಕು ಅನ್ನೋದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಇದನ್ನ ಕೇಳಿದ್ರೆ ಹಾದಿ ತಪ್ಪಿರೋ ಆಟ ಅವರನ್ನ ಡಿಸ್ಟರ್ಬ್ ಮಾಡಿರ್ಬೋದು ಅನ್ನಿಸ್ತಾ ಇದೆ. ಇನ್ನು ಇದೇ ವೇಳೆ ತಮ್ಮ ಕೆರಿಯರ್ ಬಗ್ಗೆಯೂ ಮಾತನಾಡಿರೋ ಕಿಚ್ಚ, ಬಿಗ್ ಬಾಸ್ ಬಿಡೋ ನಿರ್ಧಾರ ಯಾಕೆ ಅನಿವಾರ್ಯ ಅನ್ನೋದನ್ನ ಹೇಳಿದ್ದಾರೆ. ತುಂಬಾ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ಮಾತನಾಡಿರೋ ಸುದೀಪ್, ಸದ್ಯ ನಮಗೂ ಏಜ್ ಆಗ್ತಾ ಇದೆ, ಇನ್ನು ಎಷ್ಟು ವರ್ಷಗಳ ಕಾಲ ನಾನು ಲೀಡ್ ಆಗಿ ಅಥವಾ ಹೀರೋ ಆಗಿ ಆಕ್ಟ್ ಮಾಡೋದಕ್ಕೆ ಸಾಧ್ಯ? ಇಡೀ ಭಾರತದಲ್ಲಿ ವಯಸ್ಸಾದ್ಮೇಲೂ ಹೀರೋ ಚಾರ್ಮ್ ಉಳಿಸ್ಕೊಂಡಿರೋ ಏಕೈಕ ನಟ ಅಂದ್ರೆ ಅದು ಸೂಪರ್ ಸ್ಟಾರ್ ರಜನಿಕಾಂತ್. ಹಲವು ಭಾಷೆಗಳಲ್ಲಿ ತುಂಬಾ ಸ್ಟಾರ್ಗಳಿದ್ರು ಅಂದಿನಿಂದ ಇಂದಿನ ತನಕ ಅದೇ ಕ್ರೇಜ್ ಇರೋದು ರಜನಿಕಾಂತ್ಗೆ ಮಾತ್ರ. ಎಲ್ಲರಿಗೂ ಆ ರೀತಿಯ ಕ್ರೇಜ್ ಉಳಿಸ್ಕೊಳ್ಳೋದು ಅಸಾಧ್ಯ. ಆದ್ರಿಂದ ಇನ್ಮುಂದೆ ನಾನು ಸಿನಿಮಾಗಳ ಕಡೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಎಷ್ಟು ವಿಭಿನ್ನವಾಗಿ ಸಿನಿಮಾಗಳನ್ನ ಮಾಡ್ಬೋದು ಅಥವಾ ಹೀರೋ ಆಗಿ ಬೇರೆ ಬೇರೆ ರೀತಿಯ ಕತೆಗಳಲ್ಲಿ ಕಾಣಿಸ್ಕೊಳ್ಳೋದರತ್ತ ಗಮನ ಹರಿಸ್ತೀನಿ. ಪ್ರತಿಯೊಬ್ಬ ನಟನಿಗೂ ಒಂದಷ್ಟು ಡ್ರೀಮ್ ರೋಲ್ಗಳು ಇರುತ್ತೆ. ಅದೇ ರೀತಿ ಅಭಿಮಾನಿಗಳಿಗೆ ನಾನು ಬೇರೆ ಬೇರೆ ರೀತಿಯ ಚಿತ್ರಗಳನ್ನ ಕೊಡಬೇಕು. ಈಗಾಗಲೇ 2.5 ವರ್ಷಗಳ ಕಾಲ ಗ್ಯಾಪ್ ಆದ್ಮೇಲೆ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇನ್ಮುಂದೆ ಇಷ್ಟು ಡಿಲೇ ಮಾಡಬಾರ್ದು, ಆದಷ್ಟು ಬೇಗ ಬೇಗ ಕಡಿಮೆ ಅವಧಿಯಲ್ಲಿ ಸಿನಿಮಾಗಳನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಅವರ ಲೆಕ್ಕಾಚಾರಗಳನ್ನ ನೋಡ್ತಾ ಇದ್ರೆ ಇನ್ಮುಂದೆ ಅವರು ಸಿನಿಮಾ ಕಡೆ ಕಾನ್ಸಂಟ್ರೇಟ್ ಮಾಡೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಾ ಇದೆ. ಆದ್ರಿಂದ ಮುಂದಿನ ಸೀಸನ್ ನಲ್ಲಿ ಸುದೀಪ್ ಹೋಸ್ಟ್ ಮಾಡೋ ಬಗ್ಗೆ ಯಾವ ನಿರೀಕ್ಷೆಗಳನ್ನು ಇಟ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಇದೆಲ್ಲದರಿಂದ ಆಚೆಗೆ ಇನ್ನೊಂದು ವಿಚಾರ ಕೂಡ ಇದೆ. ಈ ಸೀಸನ್ ಬಿಗ್ ಬಾಸ್ ಆರಂಭಕ್ಕೂ ಮುನ್ನ ಒಂದು ಪ್ರೆಸ್ ಮೀಟ್ ನಡೆಯುತ್ತೆ. ಆಗ್ಲೇ ಮಾಧ್ಯಮಗಳು ಗ್ಯಾಂಬ್ಲಿಂಗ್ ಆಪ್ಗಳು ಸ್ಪಾನ್ಸರ್ ಮಾಡ್ತಾ ಇರುವುದರ ಬಗ್ಗೆ ಪ್ರಶ್ನೆ ಮಾಡಿದ್ರು. ಅದಕ್ಕೆ ಸುದೀಪ್ ಹೊಣೆ ಅಲ್ಲದೆ ಇದ್ರೂ ಪ್ರಶ್ನೆಗೆ ಉತ್ತರ ನೀಡಬೇಕಾದ ಪರಿಸ್ಥಿತಿ ಬಂದಿರುತ್ತೆ. ಇದಾದ ಬಳಿಕವೇ ಸುದೀಪ್ ಬಿಗ್ ಬಾಸ್ ಅನ್ನ ಬಿಡ್ತಾರೆ ಅನ್ನೋ ಸುದ್ದಿ ವ್ಯಾಪಕವಾಗಿ ಹರಡೋದು. ಈ ವೇಳೆ ಕೆಲ ಮಾಧ್ಯಮಗಳು ಈ ಸಂಬಂಧ ಒಂದಷ್ಟು ಸುದ್ದಿಗಳನ್ನ ಹರಡಿಸಿದ್ರು. ಅದರಲ್ಲಿ ಬಿಗ್ ಬಾಸ್ ಕಂಟಿನ್ಯೂ ಮಾಡೋದಕ್ಕೆ ಸುದೀಪ್ ಒಂದಷ್ಟು ಕಂಡೀಷನ್ಗಳನ್ನ ಹಾಕಿದ್ದಾರೆ. ಅದರಲ್ಲಿ ಈ ಬೆಟ್ಟಿಂಗ್ ಆಪ್ ಹಾಗೂ ಗ್ಯಾಂಬ್ಲಿಂಗ್ ಆಪ್ಗಳಿಂದ ದೂರ ಇಡೋ ಬಗ್ಗೆ ಬೇಡಿಕೆ ಇಟ್ಟಿದ್ದಾರೆ. ಇದೇ ಕಾರಣಕ್ಕೆ ಬಿಗ್ ಬಾಸ್ಗೆ ಗುಡ್ ಬೈ ಹೇಳೋದಕ್ಕೆ ಮುಂದಾಗಿದ್ದಾರೆ ಅಂತ.
ಆದ್ರೆ ಈ ವಿಚಾರಗಳ ಬಗ್ಗೆ ಸುದೀಪ್ ನೇರವಾಗಿ ಎಲ್ಲೂ ಕೂಡ ಹೇಳಿಕೆ ಕೊಟ್ಟಿರಲಿಲ್ಲ. ಆದ್ರೆ ಈಗ ತಮ್ಮ ಹಲವು ಸಂದರ್ಶನಗಳ ಮೂಲಕ ಅಸಲಿ ವಿಚಾರವನ್ನ ಬಿಚ್ಚಿಡ್ತಾ ಇದ್ದಾರೆ. ಇದನ್ನು ನೋಡಿದಾಗ ಜನರಿಗೂ ಕೂಡ ಅಸಲಿ ಸಮಸ್ಯೆ ಬಗ್ಗೆ ಅರಿವಾಗ್ತಾ ಇದೆ. ಒಂದು ಶೋ ಹಿಂದೆ ಎಷ್ಟೆಲ್ಲಾ ಶ್ರಮ ಇರುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಸುದೀಪ್ ಇಲ್ಲದ ಬಿಗ್ ಬಾಸ್ ಅನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋದು ಕಷ್ಟ ಅನ್ನೋದು ಅವರ ಅಭಿಮಾನಿಗಳ ಅನಿಸಿಕೆ. ಅಂದಹಾಗೆ 11 ಸೀಸನ್ ಯಶಸ್ವಿಯಾಗಿ ನಿರ್ವಹಿಸಿರೋ ಸುದೀಪ್ಗೆ ಕೇವಲ ಕರ್ನಾಟಕದಲ್ಲಿ ಆಡಿಯನ್ಸ್ ಇಲ್ಲ, ಬೇರೆ ಬೇರೆ ರಾಜ್ಯಗಳ ಬಿಗ್ ಬಾಸ್ ಆಡಿಯನ್ಸ್ ಕೂಡ ಸುದೀಪ್ರನ್ನ ಇಷ್ಟಪಡ್ತಾರೆ ಹಾಗೂ ಬೆಸ್ಟ್ ಹೋಸ್ಟ್ ಅಂತ ಕರೀತಾರೆ. ಹಿಂದಿ ಹಾಗೂ ಕನ್ನಡವನ್ನ ಹೊರತುಪಡಿಸಿದ್ರೆ ಬೇರೆ ಯಾವ ಭಾಷೆಯಲ್ಲೂ ಬಿಗ್ ಬಾಸ್ ಅನ್ನ ಏಕೈಕ ಹೋಸ್ಟ್ ನಿರ್ವಹಣೆ ಮಾಡಿಲ್ಲ. ಹಿಂದಿಯಲ್ಲಿ ಸಲ್ಮಾನ್ ಖಾನ್ ಅನ್ನ ಯಾವ ರೀತಿ ಇಷ್ಟಪಡ್ತಾರೋ ಅದಕ್ಕಿಂತ ಒಂದು ಕೈ ಜಾಸ್ತಿ ದಕ್ಷಿಣದಲ್ಲಿ ಸುದೀಪ್ರನ್ನ ಇಷ್ಟಪಡ್ತಾರೆ. ಅಂತ ಕಮಲ್ ಹಾಸನ್, ನಾಗಾರ್ಜುನರಿಗೆ ದೊಡ್ಡ ಫ್ಯಾನ್ ಬೇಸ್ ಇದ್ರು ಬಿಗ್ ಬಾಸ್ ಅಂತ ಬಂದಾಗ ಪರಭಾಷಿಕರ ಆಯ್ಕೆ ಕೂಡ ಸುದೀಪ್. ಬಿಗ್ ಬಾಸ್ಗೆ ಸುದೀಪ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಾಗ ಅವರನ್ನ ಹೊರತುಪಡಿಸಿ ಶೋ ಅರೇಂಜ್ ಮಾಡೋದು ಚಾನೆಲ್ಗೂ ಕೂಡ ದೊಡ್ಡ ಸವಾಲಾಗೋ ಸಾಧ್ಯತೆ ಇದೆ. ಒಟ್ನಲ್ಲಿ ಸುದೀಪ್ ಹಲವು ಆಲೋಚನೆಗಳು ಹಾಗೂ ಗುರಿಯನ್ನ ಫಿಕ್ಸ್ ಮಾಡಿಕೊಂಡಿದ್ದು ಬಿಗ್ ಬಾಸ್ ಅನ್ನ ಬೇರೆಯವರು ನಡೆಸಲಿ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಯಾರು ಹೋಸ್ಟ್ ಆಗ್ತಾರೆ ಅಥವಾ ಕೊನೆಗೂ ಅಭಿಮಾನಿಗಳ ಒತ್ತಾಸೆಗೆ ಕಿಚ್ಚ ಸುದೀಪ್ ಶೋ ಅನ್ನ ಕಂಟಿನ್ಯೂ ಮಾಡೋ ಹಾಗಾಗುತ್ತಾ ಅನ್ನೋದು ಸದ್ಯಕ್ಕಂತೂ ಕುತೂಹಲ. ಬಿಗ್ ಬಾಸ್ ಬಗ್ಗೆ ಹಾಗೂ ಕಿಚ್ಚ ಸುದೀಪ್ ಹೋಸ್ಟಿಂಗ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ನಲ್ಲಿ ಹೇಳಿ. Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.